BHEEM DHVANI NEWSಗೆ ಸ್ವಾಗತ. ಹುಲಿಗೆ ಸೆರೆ ಇಟ್ಟಿದ್ದ ಬೋನಿಗೆ ಚಿರತೆ ಬಿದ್ದು ಅಚ್ಚರಿ ಮೂಡಿಸಿರುವ ಘಟನೆ ಚಾಮರಾಜನಗರ ಜಿಲ್ಲೆಯ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಹಾಗೂ ಹುಲಿ ಸಂರಕ್ಷಿತ ಪ್ರದೇಶ ಬೇರಂಬಾಡಿ ಗ್ರಾಮದಲ್ಲಿ ಜರುಗಿದೆ. ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇರಂಬಾಡಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಹುಲಿ ಉಪಟಳ ಹೆಚ್ಚಾಗಿದ್ದರಿಂದ ಗ್ರಾಮಸ್ಥರು ಮತ್ತು ರೈತರು ಹುಲಿ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಯವರನ್ನ ದಂಬಾಲು ಬಿದ್ದಿದ್ರು. ಬಂಡೀಪುರ ಅರಣ್ಯಾಧಿಕಾರಿಗಳು ಸಿಬ್ಬಂದಿಗಳ ನೆರವಿನೊಂದಿಗೆ ರೈತರು ಮತ್ತು ಗ್ರಾಮಸ್ಥರುಗಳಿಗೆ ಉಪಟಳ ಕೊಡ್ತಾ ಇದ್ದ ಹುಲಿ ಸೆರೆಗೆಂದು ಬೋನ್ ಇಟ್ಟಿದ್ರು. ಅದರಲ್ಲಿ ಜೀವಂತ ಮೇಕೆಯನ್ನ ಇರಿಸಿದ್ರು. ಆದರೆ ಹುಲಿ ಬೀಳಬೇಕಾಗಿದ್ದ ಬೋನಿಗೆ ಚಿರತೆ ಬಿದ್ದಿದ್ದು ಅಚ್ಚರಿಯಾಗಿದೆ. ಆದರೂ ಕೂಡ ವನ್ಯ ಪ್ರಾಣಿಯೊಂದು ಬೋನಿಗೆ ಬಿದ್ದಿದ್ರಿಂದ ರೈತರು ತುಸು ನಿಟ್ಟುಸಿರು ಬಿಟ್ಟಿದ್ದಾರೆ. ಸೆರೆ ಸಿಕ್ಕ ಚಿರತೆಯನ್ನ ಬೇರೆಡೆ ಸಾಗಿಸಲಾಗಿದ್ದು ಹುಲಿ ಸೆರೆಗೆ ಮತ್ತೆ ಬೋನನ್ನ ಬಳಸಿಕೊಂಡಿದ್ದಾರೆ. ಆದರೆ ಅದರಲ್ಲಿ ಇಟ್ಟಿದ್ದ ಮೇಕೆ ಮೃತಪಟ್ಟಿದ್ದು ಕಂಡುಬಂತು. ವರದಿ ಉಮೇಶ್ ಚನ್ನಿ.
ಈಗ ಏಟ್ ಬಿತ್ಯಾ ರಾಜ್ಕುಮಾರ್ ಇವತ್ತ.
ಹೊಟ್ಯಾಡ ಬೋಣೆ ಇಲ್ಲ ಅಷ್ಟೇ ಬಿಡಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, TVS, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.